ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡೋದ್ರಲ್ಲಿ ರಾಜ್ಯದ ಜನತೆಗೆ ಕಾಂಗ್ರೆಸ್ ಪಕ್ಷ ಮೋಸ ಮಾಡಿದೆ. ಈ ಮಾತುಗಳನ್ನೆಲ್ಲ ಆಡ್ತಾ ಇದ್ದಾರೆ. ಸ್ನೇಹಿತರೆ, ಇವತ್ತು ನಾನು ಈ ವೇದಿಕೆಯ ಮೂಲಕ ಭಾರತೀಯ ಜನತಾ ಪಾರ್ಟಿಯವರಿಗೆ ಹೇಳೋದಕ್ಕೆ ಬಯಸ್ತೇನೆ, ಜನತಾ ದಳದವರಿಗೆ ಹೇಳೋದಕ್ಕೆ ಬಯಸ್ತೇನೆ, ಕಾಂಗ್ರೆಸ್ ಪಕ್ಷವನ್ನು ನೀವು ಅಲ್ಲಾಡಿಸೋದಕ್ಕೆ ಸಾಧ್ಯ ಇಲ್ಲ ಕರ್ನಾಟಕದಲ್ಲಿ. ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಯಾವ ಭೇದ ಭಾವ ಇಲ್ಲ. ನೀವು ಹುಟ್ಟಾಕ್ತಾ ಇದ್ದೀರಿ ಭೇದ ಭಾವ. ನಿಮ್ಮ ಮನೆ ಮೂರಲ್ಲ, ನಾಲ್ಕಲ್ಲ, ಐದು ಬಾಗಿಲಾಗೋಗ್ಬಿಟ್ಟಿದೆ. ನಮ್ಗೆ ಹೇಳ್ತಾ ಇದ್ದೀರಾ, ನಿಮ್ ತಟ್ಟೆನಲ್ಲಿ ನಮ್ ತಟ್ಟೆನಲ್ಲಿ ನೊಣ ಬಿದ್ದಿದೆ ಅಂದ್ರೆ ನಿಮ್ ತಟ್ಟೆನಲ್ಲಿ ಹೆಗ್ಗಣ ಬಿದ್ದಿದೆ, ಅದು ಗೊತ್ತಾಗ್ತಾ ಇಲ್ಲ ನಿಮ್ಗೆ. ನಿಮ್ಮ ಪಕ್ಷದ ರೀತಿಯಲ್ಲಿ ನಾವೇನು ಬೇರೆ ಬೇರೆ ಗುಂಪುಗಾರಿಕೆಯನ್ನು ಮಾಡಲಿಲ್ಲ, ಇಲ್ಲ ಸಲ್ಲದ ಆಪಾದನೆಗಳನ್ನ ಕಾಂಗ್ರೆಸ್ ಪಕ್ಷದ ಮೇಲೆ, ಮುಖಂಡರುಗಳ ಮೇಲೆ ಮಾಡಲಿಲ್ಲ. ಆದ್ರೆ ಒಂದು ಮಾತನ್ನ ಇವತ್ತು ಹಾಸನ ಜಿಲ್ಲೆಯಲ್ಲಿ ನಡೆದಂತ ಘಟನೆಗಳನ್ನು ಹೇಳಬೇಕಾಗ್ತದೆ. ಯಾವ ಪಕ್ಷ ಜಾತ್ಯತೀತ ಅಂತ ಹೇಳ್ಕೊಂಡು 25 ವರ್ಷದಿಂದ ಹಾಸನ ಜಿಲ್ಲೆಯ ಜನತೆಗೆ ಮಂಕುಬೂದಿ ಏರ್ತಾ ಇದ್ರು, ಇವತ್ತು ನಿಮಗೆ ನಾಚಿಕೆ ಆಗ್ಬೇಕು. ಯಾರು ಕೋಮುವಾದಿ ಪಕ್ಷ ಇದೆ, ಭಾರತೀಯ ಜನತಾ ಪಾರ್ಟಿ ಕೋಮುವಾದಿ ಪಕ್ಷದ ಜೊತೆಯಲ್ಲಿ ಸೇರ್ಕೊಂಡು ಇವತ್ತು ಮಂತ್ರಿ ಆಗಿದ್ದೀರಾ ನೀವು, ನಾಚಿಕೆ ಆಗೋದಿಲ್ಲ ನಿಮ್ಗೆ? ಮೊದಲು ಆ ಜಾತ್ಯತೀತ ಅನ್ನೋದನ್ನ ಚೇಂಜ್ ಮಾಡಿ ಕೋಮುವಾದಿ ಪಕ್ಷ ಅಂತ ಹೇಳಿ ಸೇರಿಸ್ಕೊಳ್ಳಿ ನೀವು ಕೂಡ. ಆದ್ರಿಂದ ಸ್ನೇಹಿತರೆ, ಇವತ್ತು ಇಲ್ಲಿಂದ ಒಂದು ಸಂದೇಶ ಹೋಗ್ಬೇಕು, ಬಿಜೆಪಿಗೆ, ಜೆಡಿಎಸ್ಗೆ ಇಲ್ಲಿಂದ ಒಂದು ಸಂದೇಶ ಹೋಗ್ಬೇಕು. ಏನ್ ಮಾಡ್ತಾ ಇದ್ದೀರಾ ರಾಜ್ಯದಲ್ಲಿ? ಹಿಜಾಬ್ ತಗೊಂಡ್ ಬಂದ್ರಿ, ಗೋಮಾಂಸದ ಇಶ್ಯೂ ತಗೊಂಡ್ ಬಂದ್ರಿ, ಯಾವುದು ನಡೀಲಿಲ್ಲ. ಆದ್ರೆ ಇವತ್ತು ಮೂಡ ಹಗರಣ ತರ್ತಾ ಇದ್ದೀರಿ. ವಕ್ಫ್ ಪ್ರಾಪರ್ಟಿಗೆ ಆ ಇಶ್ಯೂ ತಗೊಂಡ್ ಬರ್ತಾ ಇದ್ದೀರಿ. ಯಾರ್ ಸ್ವಾಮಿ ನೋಟಿಸ್ಗಳು ಕೊಟ್ಟಿದ್ದು? ವಕ್ಫ್ ಪ್ರಾಪರ್ಟಿ ಬಗ್ಗೆ 2400 ನೋಟಿಸ್ ಅನ್ನು ಕೊಟ್ಟವ್ರು ಯಾರು?
ಕಾಂಗ್ರೆಸ್ ಪಕ್ಷ ಇವತ್ತು ನಾವು ನಿಜ ಅಲ್ಪಸಂಖ್ಯಾತರ ಪರವಾಗಿದ್ದೇವೆ ಅನ್ನೋದು ನಿಜ, ನಾವೇ ಮುಚ್ಚಿಟ್ಕೊಂಡಿಲ್ಲ. ಈ ದೇಶದ ಪ್ರತಿನಿಧಿಗಳು ಅವರು ಕೂಡ ನಮ್ಮ ಹಾಗೆ ಜೀವನವನ್ನ ಮಾಡ್ತಾ ಇರ್ತಕ್ಕಂಥ ಜನ, ಇಲ್ಲೇ ಹುಟ್ಟಿ ಬೆಳೆದು ಇಲ್ಲೇ ಸಾಯ್ತಕ್ಕಂಥ ಜನ, ನಾವು ಕೂಡ ಅವ್ರನ್ನ ಸಮಾಜದಲ್ಲಿ ಮುಂದೆ ತರಬೇಕು ಅಂತ ಹೇಳುವಂತದ್ದು. ಹಾಗಾಗಿ ಇವತ್ತು ಆ ವರ್ಕ್ಶಾಪ್ ಇವತ್ತು 2-3 ಟೀಮ್ ಮಾಡ್ಕೊಂಡು ಹೊರಟ್ಬಿಟ್ಟಿದ್ದಾರೆ. ನಿಮಗೆ ನಾಚಿಕೆ ಬರ್ಬೇಕಲ್ಲ, ಅತಿ ಹೆಚ್ಚು ನೋಟಿಸ್ಗಳು ನಿಮ್ ಕಾಲದಲ್ಲೇ ಕೊಟ್ರಿ 2400, ನಾವು 1400 ಕೊಟ್ರೆ ನೀವು 2400 ಕೊಟ್ಟಿದ್ದೀರಾ, ಅದಕ್ಕೆ ಉತ್ತರ ಕೊಡ್ತೀರಿ. ಇವತ್ತು ಪಾದಯಾತ್ರೆ ಮೂಲಕ ಅಥವಾ ಹಳ್ಳಿಗೆ ಊರೂರಿಗೆ ಹೋಗ್ತೀವಿ ಅಂತ ಹೇಳ್ಕೊಂಡು ಹೊರಟಿದ್ದೀರಿ, ಏನ್ ಉತ್ತರ ಕೊಡ್ತಾ ಇದ್ದೀರಿ? ಸ್ನೇಹಿತರೆ, ಮೂಡಾದ ಹಗರಣ ಅಂತ ಹೇಳಿ ಇವತ್ತು ಯಾವುದೋ ಒಂದು ಸಣ್ಣ ವಿಷಯವನ್ನ ತೆಗೆದುಕೊಂಡು ಬಂದು ಕೇಂದ್ರದ ಏಜೆನ್ಸಿಗಳ ಮೂಲಕ ನೀವು ನಮ್ಮ ಸರ್ಕಾರವನ್ನ, ಮುಖ್ಯಮಂತ್ರಿಗಳನ್ನ ಅಸ್ಥಿರ ಮಾಡೋದಕ್ಕೆ ಹೊರಟಿದ್ರೆ ನೀವೇನು ನಮ್ಮನ್ನ ಅಲ್ಲಾಡಿಸೋದಕ್ಕಾಗೋದಿಲ್ಲ. ಅದಕ್ಕೆ ವಿರುದ್ಧವಾಗಿ 3 ಚುನಾವಣೆಯಲ್ಲಿ ಇವತ್ತು 3 ಬೈ ಎಲೆಕ್ಷನ್ ಜನ ನಮ್ಮ ಪರವಾಗಿ ಮತ ಹಾಕಿದ್ದಾರೆ.